ನಮಸ್ಕಾರ ಸ್ನೇಹಿತರೆ, ತಾಯಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಜಗತ್ತಿನ ಅದ್ಭುತವಾದಂಥ ಧ್ಯಾನವಾದರೂ ಯಾವುದು, ಜಗತ್ತಿನ ಸರಳ ಮತ್ತು ಅದ್ಭುತವಾದಂಥ ಧ್ಯಾನವಾದರೂ ಯಾವುದು? ಈಗ ಎಷ್ಟೋ ಜನರಿಗೆ ಧ್ಯಾನದ ಬಗ್ಗೆ ಸಾಕಷ್ಟು ಗೊಂದಲಗಳಿದ್ದಾವೆ. ಯಾವ ರೀತಿಯಾದಂಥ ಧ್ಯಾನವನ್ನು ಮಾಡಿದ್ರೆ ನಮ್ಗೆ ಏನು ಲಭ್ಯ ಆಗುತ್ತೆ ಅಂತಕ್ಕಂಥದ್ದು. ಹಾಗಿದ್ಮೇಲೆ ಎಲ್ಲರಿಗೂ ಕೂಡ ಅನುಕೂಲವಾಗ್ತಕ್ಕಂತಹ ಜಗತ್ತಿನ ಸಬ್ಸೆ ಉತ್ತಮವಾದಂಥ, ಎಲ್ಲಕ್ಕಿಂತ ಉತ್ತಮವಾಗಿರ್ತಕ್ಕಂಥ ಧ್ಯಾನ ಯಾವುದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ವಿಡಿಯೋ ನೋಟಿಫಿಕೇಶನ್ಸ್ ತಕ್ಷಣ ಸಿಗುತ್ತೆ. ದೈವಿಕ ಆಚರಣೆ ಮಾಡೋರು, ದೇವರನ್ನ ನಂಬೋರು, ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥವ್ರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಏಕೆಂದರೆ ದೈವಿಕ ವಿಚಾರಗಳು, ಅನ್ಯ ಅನ್ಯ ಅದ್ಭುತ ವಿಚಾರಗಳು, ವಿಡಿಯೋಗಳು ಕೂಡ ಈ ಒಂದು ಚಾನಲ್ನಲ್ಲಿ ಲಭ್ಯ ಆಗ್ತಾ ತಕ್ಷಣ ವೀಕ್ಷಿಸ್ಬೋದು. ಸಮಸ್ಯೆಗಳಿದ್ರೆ 6364205078 ವರೆಗೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆ ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ. ಯಂತ್ರಗಳೇನಕ್ಕೆ? ಸಮಸ್ಯೆಗಳ ನಿವಾರಣೆಗೆ, ದೋಷಗಳಿದ್ರೆ ನಿವಾರಣೆಗೆ, ಹಾಗೆ ಅನುಕೂಲಗಳ ಇಚ್ಛೆಗಳೇನಿರ್ತದೆ ಅದ್ರ ಪೂರ್ತಿಗಾಗಿ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಾಗೆ ಎರಡು ರೀತಿಗೆ ಆಯಿಲ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ, ವಾಮಾಚಾರ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ, ದೇಹದಲ್ಲಿ ರೋಗ ರುಜಿನ ಸಮಸ್ಯೆ ನಿವಾರಣೆ, ತಲೆ ಕೂದಲು ಉದುರೋಗಿದ್ರೆ ಅಥವಾ ಕಜ್ಜಿ ತುರಿಕೆ ಇತ್ಯಾದಿ ಸಮಸ್ಯೆಗಳಿಂದ ಸಮಸ್ಯೆಗಳ ನಿವಾರಣೆ. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಜಗತ್ತಿನ ಸುಂದರವಾದಂತಹ ಅದ್ಭುತವಾದಂತಹ ಧ್ಯಾನವಾದರೂ ಯಾವುದು? ಗಮನಿಸಿ, ದೇಹದಲ್ಲಿ ಶಿರಸ್ಸು ಪ್ರಧಾನ. ದೇಹದಲ್ಲಿ ಶಿರಸ್ಸು ಪ್ರಧಾನ. ಶಿರಸ್ಸಿನಲ್ಲಿ ಅಕ್ಷಿ ಅಂದ್ರೆ ಪಕ್ಷಿ, ಪಕ್ಷಿ ಅಂದ್ರೆ ಹಳೆಗನ್ನಡ ಅಕ್ಷಿ ಅಂತ ಕರೀತೇವೆ. ಅಕ್ಷಿ ಅಂದ್ರೆ ಅದು ಕಣ್ಣು. ಏನು? ಶಿರಸ್ಸಿನಲ್ಲಿ, ದೇಹದಲ್ಲಿ ಪ್ರಧಾನ ಶಿರಸ್ಸು, ಶಿರಸ್ಸಿನಲ್ಲಿ ಪ್ರಧಾನ ಅಕ್ಷಿ ಅಂದ್ರೆ ಕಣ್ಣುಗಳು. ಹಾಗಾಗಿ ಈ ಕಣ್ಣಿನ ಮೂಲಕ ನೀವು ಎಲ್ಲಿವರೆಗೆ ಜಗತ್ತನ್ನ ನೋಡ್ಲಿಕ್ಕೆ ಸಾಧ್ಯ ಇದೆ ಈ ಕಣ್ಣುಗಳನ್ನು? ನಾನೇನ ನನಗೆ ಇರ್ತಕ್ಕಂಥದ್ದು, ಎದುರಿಗೆ ಇರ್ತಕ್ಕಂಥ ಎಷ್ಟು ದೃಶ್ಯ ಇರುತ್ತೆ ಅಷ್ಟು ಕಾಣುತ್ತೆ ನೋಡಿ. ಆದ್ರೆ ನನ್ನ ಆಸು ಪಾಸು ಆ ಕಡೆ ಈ ಕಡೆ ದಿಕ್ಕಿಲ್ಲ. 10 ದಿಕ್ಕುಗಳು ನಮ್ಮ ಭೂಮಂಡಲಕ್ಕೆ ನಮ್ಮ ಲೆಕ್ಕಾಚಾರಕ್ಕೋಸ್ಕರ ನಮ್ಗೆ ಗೊತ್ತಾಗ್ಲಿ ನಾವೆಲ್ಲೋ ಕಳೆದೋಗ್ಬಿಟ್ಟಿದ್ದೀವಿ ಅಂತ ಭಯಗೊಳ್ಬಾರ್ದು ಅನ್ನೋ ಕಾರಣಕ್ಕೆ 10 ದಿಕ್ಕುಗಳನ್ನು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ, ಊರ್ಧ್ವ, ಅದು ಈ 10 ದಿಕ್ಕುಗಳು. ನಮ್ಮನ್ನು ನಾವು ಕಳ್ಕೋಬಾರ್ದು ಅಂತ ಭಯ ಪಡ್ಕೋಬಾರ್ದಲ್ವಾ, ಅದಕ್ಕೆ ದಿಕ್ಕುಗಳು ಮಾಡ್ಕೊಂಡಿದ್ದೆ. ಆದ್ರೆ ನಿಜ ಸಂಗತಿ ಹೇಳ್ಬೇಕಂದ್ರೆ ದಿಕ್ಕುಗಳೇ ಇಲ್ಲ. ನಾನೀಗ ಎದುರಿಗೆ ಎಲ್ಲ ಕೂಡ ನೋಡ್ತಾನೆ. ಆದ್ರೆ ಈ ಕಡೆ ನೋಡ್ಬೇಕಂದ್ರೆ ದೇವರಂದೇನಿಲ್ಲ, ಸುತ್ತಲೂ ಮುಖ ಇಲ್ಲ, ಸುತ್ತಲೂ ಕಣ್ಣಿಲ್ಲ.
ಹಾಗಾಗಿ ಈ ಲಿಮಿಟೆಡ್ ಸೋರ್ಸ್ ನಮ್ಮ ಕಣ್ಣಿಂದ ಎದುರಿಗೆ ಕಾಣ್ತಕ್ಕಂಥದ್ದು ಏನಿದೆ ಅದು ಲಿಮಿಟೆಡ್ ಆಗಿ ಕಾಣುತ್ತೆ. ಹಾಗಾಗಿ ನನಗಿರ್ತಕ್ಕಂಥದ್ದು ಒಂದು 100 ವರ್ಷ ಆಯಸ್ಸು ಅಂತ ಇಟ್ಕೊಳ್ಳಿ, ಅಂದ್ರೆ ಮನುಷ್ಯನಿಗಿರೋ ಆಯಸ್ಸು. ಆ 100 ವರ್ಷ ಆಯಸ್ಸಲ್ಲಿ ಜಗತ್ತನ್ನು ತಿಳಿಲಿಕ್ಕಾಗೋದಿಲ್ಲ. ಆಗಮಶಾಸ್ತ್ರ ಓದೋದಕ್ಕೆ ಒಂದೊಂದು ಜನ್ಮ ಸಾಕಾಗೋದಿಲ್ಲ. ಶಾಸ್ತ್ರಗಳ ಬಗ್ಗೆ, ಅದರ ದೇಹದಲ್ಲಿರ್ತಕ್ಕಂಥ ನಾಡಿಗಳ ಬಗ್ಗೆ, ಚಕ್ರಗಳ ಬಗ್ಗೆ, ಜೀವದ ಬಗ್ಗೆ, ಜೀವನದ ಬಗ್ಗೆ, ಪ್ರಕೃತಿಯ ಬಗ್ಗೆ, ಪೃಥ್ವಿಯ ಬಗ್ಗೆ, ಗೋಚರದ ಬಗ್ಗೆ, ಅಗೋಚರದ ಬಗ್ಗೆ, ಶಕ್ತಿಯ ಬಗ್ಗೆ, ವಿದ್ಯೆಯ ಬಗ್ಗೆ, ಭಗವಂತನ ಬಗ್ಗೆ, ಇದನ್ನೆಲ್ಲ ತಿಳಿಲಿಕ್ಕೆ ಸಾಕಾಗೋದೇ ಇಲ್ಲ. ಹಾಗಿದ ಮೇಲೆ ಧ್ಯಾನ ಅಂದ್ರೆ ಯಾವುದು ಯಾವುದು ಎಲ್ಲವನ್ನೂ ಕೂಡ ತಿಳಿಬೇಕು. ಅದಕ್ಕೆ ತನ್ನನ್ನ ತಾನು ಉದಾಹರಣೆಯನ್ನಾಗಿ ತಿಳಿಯಬಾರದು, ತನ್ನನ್ನ ತಾನು ಸಾಕ್ಷಿಯನ್ನಾಗಿ ಮಾಡಿಕೊಳ್ಳಬಾರದು. ತಾನು ಲಿಮಿಟೆಡ್ ಸೋರ್ಸ್. ಏನು ನೀವು ನಿಮ್ಮಲ್ಲಿ ಲಿಮಿಟೆಡ್ ಸೋರ್ಸ್, ರಿಸೋರ್ಸಸ್, ನಿಮ್ಮಲ್ಲಿ ಮೂಲಭೂತವಾದಂತಹ ಪರಿಕರಗಳೇನಿದ್ದಾವೆ ಅದು ತುಂಬ ಕಡಿಮೆ ಇದೆ. ಅದರಿಂದಾಗಿ ನಮ್ಮ ಅನ್ಯ ರೂಪಗಳಿದ್ದಾವೆ, ತತ್ಸಮಾನ ಮನುಷ್ಯವರ್ಗ, ಜಗತ್ತಿನಲ್ಲಿ ತತ್ಸಮಾನ ಮನುಷ್ಯವರ್ಗ ಏನಿದ್ದಾವೆ, ನಿಮ್ಮನ್ನು ಬಿಟ್ಟರೆ ಮಿಕ್ಕವರು ಇನ್ನೆಲ್ಲ ಯಾರಿದ್ದಾರೆ ಅವರೆಲ್ಲರೂ ಕೂಡ ಒಂದೊಂದು ಉದಾಹರಣೆ, ಅವರೆಲ್ಲರೂ ಕೂಡ ಒಂದೊಂದು ಚಿತ್ರ, ಅವರೆಲ್ಲರೂ ಕೂಡ ಒಂದೊಂದು ಪಾಠ. ಯಾಕೆಂದ್ರೆ ಒಬ್ರು ಕರ್ಮ ಮತ್ತೊಬ್ರಂತಿಲ್ಲ, ಒಬ್ರ ರೂಪ ಮತ್ತೊಬ್ರ. ಭಗವಂತ ಅಯ್ಯೋ ಬ್ರಹ್ಮದೇವ ಎಂಥ ರಚನಾಕರ್ತ, ಒಬ್ರಿದ್ದಂತೆ ಇನ್ನೊಬ್ರಿಲ್ಲ. ಏನಪ್ಪ ಕಣ್ಣು ಕಿವಿ ಮೂಗಿ ಎಲ್ಲ ಒಂದೇ, ಆದ್ರೆ ಒಬ್ರಿದ್ದಂತೆ ಮತ್ತೊಬ್ರಿಲ್ಲ. ಅಷ್ಟು ಅದ್ಭುತವಾಗಿ ರಚನೆ ಮಾಡಿದೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮನ್ನ ನೀವು ಲಿಮಿಟೆಡ್ ಸೋರ್ಸ್ ಇರುವ ಕಾರಣ ನಿಮ್ಮಲ್ಲಿ ಮೂಲಾಂಶಗಳು ಅಂತ ನಾವೇನು ಕರೀತೇವೆ, ಆ ರಿಸೋರ್ಸಸ್ ಏನಿದೆ ಅದು ತುಂಬ ಕಡಿಮೆ. ಹಾಗಾಗಿ ಧ್ಯಾನ ಅಂದರೆ ಜೀವ ಜಗತ್ತನ್ನ ಅವಲೋಕಿಸುವುದು. ಧ್ಯಾನಕ್ಕೆ ಏನಂತ ಕರೀತೇವೆ? ಇನ್ನೊಂದು ಹೆಸರು ಜೀವ ಜಗತ್ತಿನ ಅವಲೋಕನ. ಜೀವ ಅಂದ್ರೆ ನೀವೇ, ಜಗತ್ತು ಅಂದ್ರೆ ಆತ್ಮ, ಪ್ರಕೃತಿ, ಪರಮಾತ್ಮ. ಮೂರು, ಆತ್ಮ, ಪ್ರಕೃತಿ, ಪರಮಾತ್ಮ. ಹಾಗಾಗಿ ಈ ಜೀವ ಜಗತ್ತಿನ ಅಧ್ಯಯನವನ್ನ ನೀವು ಯಾವಾಗ ಮಾಡ್ತೀರಿ? ನಿಮ್ಮನ್ನು ನೀವು ಉದಾಹರಣೆ ತಗೋಬಾರ್ದು. ನೀವು ಸ್ವಲ್ಪ ನಿಮ್ಮ ಬಗ್ಗೆ ಸ್ವಲ್ಪ ವಿಷಯಗಳು ಗೊತ್ತಾಗತ್ತೆ ಅಷ್ಟೇ, ಜಾಸ್ತಿ ಗೊತ್ತಾಗೋದಿಲ್ಲ. ಈಗಿರೋದು ಇಲ್ಲ 100 ವರ್ಷ ಆಯ್ತು ಅಷ್ಟೇ. ಅನ್ಯರನ್ನ ವೀಕ್ಷಿಸಬೇಕು. ಅದನ್ನ ನಾವು ಜ್ಯೋತಿಷಾಸ್ತ್ರದಲ್ಲಿ ಕಾಣ್ತೇವೆ, ಬ್ರಹ್ಮಾಂಡ ವಿದ್ಯೆಯಲ್ಲಿ ಕಾಣ್ತೇವೆ.
ಬ್ರಹ್ಮಾಂಡದಲ್ಲಿ ನಾವು ಅದನ್ನು ತಿಳಿಲಿಕ್ಕೆ, ಬ್ರಹ್ಮಾಂಡದೊಳಗಡೆ ನಾವು ಅದನ್ನು ತಿಳಿಲಿಕ್ಕೆ ಜೀವ ಜಗತ್ತಿನ ಅಧ್ಯಯನವನ್ನು ಮಾಡಬೇಕು. ಅದು ಧ್ಯಾನ. ನನ್ನ ಕಣ್ಣು ಮುಚ್ಕೊಂಡು ನೋಡಿ, ಅವನು ಶಿವ, ಅವನು ಶಿವ, ಅವನು ಶಿವ, ಅವನು ಶಿವ ಅಂತ. ಇದು ಧ್ಯಾನ ಹೌದು. ಅಂತರ್ದೃಷ್ಟಿ, ನಮ್ಮನ್ನ ನಾವು ನೋಡ್ಕೊಳ್ತಕ್ಕಂಥದ್ದು, ಜಗತ್ತನ್ನ ನೋಡ್ಕೊಳ್ತಕ್ಕಂಥ ವಿಧಾನ. ಆದ್ರೆ ನಿಜವಾದ ಧ್ಯಾನ ಜೀವ ಜಗತ್ತನ್ನ ತಿಳಿತಕ್ಕಂಥದ್ದು. ಅದಕ್ಕಿರ್ತಕ್ಕಂಥ ಸಾಕ್ಷಿ ಅನ್ಯ ದೇಹಗಳು, ಪ್ರಾಣಿ ಪಕ್ಷಿಗಳು, ಜೀವ ಜಗತ್ತು, ಪ್ರಕೃತಿ, ಕಾಲಘಟ್ಟಗಳು, ಮಳೆಗಾಲ, ಚಳಿಗಾಲ, ಬೇಸಿಗೆಕಾಲ, ವಸಂತಕಾಲ, ಚೈತ್ರ ಮಾಸಗಳು, ಚೈತ್ರ, ವೈಶಾಖ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಮಾರ್ಗಶಿರ, ಈ ರೀತಿಯಾಗಿ ಬರ್ತವೆ. 12 ಬರ್ತಾವ, ಫಾಲ್ಗುಣ, ಇವೆಲ್ಲ. ಈ ಮಾಸಗಳನ್ನು ಗಮನಿಸ್ತಕ್ಕಂಥದ್ದು, ನಕ್ಷತ್ರಗಳನ್ನು ಗಮನಿಸ್ತಕ್ಕಂಥದ್ದು, ಮನುಷ್ಯನ್ ಮಾತ್ರ ಅಲ್ಲ, ಜೀವ ಜಗತ್ತನ್ನು ಗಮನಿಸ್ಬೇಕಲ್ಲ, ಅದು ಧ್ಯಾನ. ಯಾಕೆ? ನೀವು ಈ ಬ್ರಹ್ಮಾಂಡದ ಒಂದು ಭಾಗ. ಈ ಬ್ರಹ್ಮಾಂಡದ ಒಂದು ಭಾಗ ಅನ್ನೋದಕ್ಕಿಂತ ಒಂದು ಅಂಶ. ಹಾಗಾಗಿ ಧ್ಯಾನ ಎನ್ನುವುದು ಒಂದು ಸರಿಯಾದ ಅರ್ಥವನ್ನ ರೂಪಿಸುವುದಾದರೆ ಅದು ಈ ಜೀವ ಜಗತ್ತನ್ನ ತಿಳಿತಕ್ಕಂಥದ್ದೇ ಆಗಿದೆ. ಅದನ್ನು ಕಣ್ಮುಚ್ಕೊಂಡೇ ತಿಳಿಬೇಕಂತಿಲ್ಲ. ಆಚರಣೆ ಮೂಲಕ ಜನರ ಜೀವನ ಹೇಗೆ ನಡೀತಾ ಇದೆ, ಜೀವ ಏನ್ ಮಾಡ್ತಾ ಇದೆ, ಪ್ರಕೃತಿ ಹೇಗೆ ಸಹಕಾರ ಕೊಡ್ತಾ ಇದೆ, ಪ್ರಕೃತಿ ಹೇಗೆ ನಿರ್ಮಾಣ ಆಗಿದೆ, ಪ್ರಕೃತಿಯ ಕಾರ್ಯಗಳೇನು, ಕಾಲಘಟ್ಟ ಬದಲಾದಂತೆ ಹೇಗೆ ಬದಲಾವಣೆ ಆಗ್ತಾ ಇದೆ, ದೇಹ ಪರಿವರ್ತನೆ, ಜೀವ ಪರಿವರ್ತನೆ, ಬುದ್ಧಿ ಪರಿವರ್ತನೆ, ಆಯಸ್ಸು ಪರಿವರ್ತನೆ, ಅವಕಾಶಗಳ ಪರಿವರ್ತನೆ. ಅವಕಾಶಗಳನ್ನು ಗಮನಿಸಿ. ಹಿಂದೆಲ್ಲ ರಾಜ ಮಹಾರಾಜ ತಗೊಂಡ ರೈ ಅಂತ ಬಾಣ ಬಿಡೋರು. ಮೊದಲು ಸಂಕಲ್ಪದ ಮೂಲಕ ವಾಯುವ್ಯಾಸ್ತ್ರ, ಆಗ್ನೇಯಾಸ್ತ್ರ, ದಿವ್ಯಾಸ್ತ್ರಗಳ ಸರಮಾಲೆ. ಕಾಲಘಟ್ಟ ಬದಲಾಗುತ್ತೆ. ಆ ಟೈಮಲ್ಲಿ ಅಸ್ತ್ರಗಳನ್ನು ಬಿಟ್ರಲ್ಲ, ಅದು ಈಗಿದೆಯಾ? ಅದೇ ಹೋಗ್ಲಿ, ನಮ್ಮ ಐತಿಹಾಸಿಕ ಕಾಲದ ರಾಜರ ಯುದ್ಧವನ್ನು ನೋಡಿ, ಅವರು ಕತ್ತಿ ಬರೆಸಿ ಗದಾ ಯುದ್ಧ, ಈ ಬಾಣಗಳನ್ನು ಬಿಟ್ರೆ ಆ ಒಂದು ಮಂತ್ರದ ಶಕ್ತಿ ಏನಿರ್ಲಿಲ್ಲ ಅದರಲ್ಲಿ, ಬದಲಾಯ್ತು. ಈಗ ಎಲ್ಲ ಕೂಡ ಅಣು ಬಾಂಬು, ಪರಮಾಣು, ಒಂದೇ ಸಾರಿ ಎಲ್ಲರನ್ನೂ ಮುಕ್ತಾಯ ಮಾಡೋ ಬಾಂಬು, ಅಷ್ಟು ಅಡ್ವಾನ್ಸ್ ಆಗೋಗ್ಬಿಟ್ಟಾರೆ. ಅದಕ್ಕೆ ಕಾಲಘಟ್ಟ, ಪರಿಸರ ಇದೆಲ್ಲ ಬದಲಾಗುತ್ತೆ. ಅದಕ್ಕೆ ಜೀವ ಜಗತ್ತನ್ನ ಯಾರು ಅರಿತಾರೆ, ತಿಳಿತಾರೆ, ಜೀವ ಜಗತ್ತಿನ ಬಗ್ಗೆ ಅವಲೋಕನ ಯಾರು ಮಾಡ್ತಾರೆ, ಅದು ನಿಜವಾದ ಧ್ಯಾನ. ಇನ್ನೊಂದು, ತನ್ನನ್ನ ತಾನು ಆತ್ಮ, ಈ ಸೃಷ್ಟಿ ಮತ್ತು ಪರಮಾತ್ಮ ತಿಳಿತಕ್ಕಂಥ ಧ್ಯಾನ.
ತನ್ನನ್ನು ಅವಲೋಕಿಸು ಚಕ್ರ ಜಾಗೃತಿಗಳ ಮೂಲಕ. ಹೀಗೆ ನಿಜವಾದ ಧ್ಯಾನವನ್ನ ನೀವು ತಿಳಿಯುವುದಾದ್ರೆ ಪ್ರತಿಯೊಬ್ಬರು ಕೂಡ ಆಚರಣೆಯನ್ನ ಮಾಡ್ಬೋದು. ಅದು ಜೀವ ಜಗತ್ತನ್ನ ಇರ್ತಕ್ಕಂಥ ಎಲ್ಲ ಎದುರಿಗಿರ್ತಕ್ಕಂಥವರೆಲ್ಲರನ್ನೂ ಕೂಡ ಒಂದು ಸಾಕ್ಷಿಯನ್ನಾಗಿ ತಗೊಂಡು ಎದುರಿಗಿರ್ತಕ್ಕಂಥವರ ಎಲ್ಲರನ್ನೂ ಕೂಡ ಅವಲೋಕನ ಮಾಡಕ್ಕೆ ಅಷ್ಟು ಸಮಯ ಇದೆಯಾ ಅಂತ ನಿಮ್ಮಲ್ಲಿ ಪ್ರಶ್ನೆ ಬರ್ಬೋದು. ಎಷ್ಟಾಗುತ್ತೆ ಅಷ್ಟೇ ಅವಲೋಕನ ಮಾಡಿ. ಜೀವ ಜಗತ್ತಲ್ಲಿ ಏನ್ ಕುಕ್ಕರ್ಲಿ ಇರ್ತಕ್ಕಂಥ ಅನ್ನ ಏನ್ ಬೆಂದಿರುತ್ತೆ ಅದನ್ನೇನ್ ಪ್ರತಿಯೊಂದು ಅಗಳನ್ನು ಎಲ್ಲ ನೋಡ್ಬೇಕಾ? ಒಂದ್ ಅಗಳು ನೋಡಿದ್ರೆ ಗೊತ್ತಾಗೋದಿಲ್ಲ, ಅಕ್ಕಿ ಒಂದು ಅಗಳು ನೋಡಿದ್ರೆ ಗೊತ್ತಾಗೋದಿಲ್ವಾ ಬೆಂದಿದೆ ಅಂತ. ಹಾಗೆ ಜಗತ್ತಲ್ಲಿ ಇರ್ತಕ್ಕಂಥ ಒಂದು ಜೀವಗಳನ್ನು ನೋಡಿದ್ರೆ ಮ್ಯಾಕ್ಸಿಮಮ್ ವಿಷಯಗಳು ತಿಳಿಯುತ್ತಾ. ಅದು ಧ್ಯಾನ. ಜೀವ ಜಗತ್ತಿನ ಅಧ್ಯಯನ ಮಾಡ್ತಕ್ಕಂಥದ್ದೇ ನಿಜವಾದ ಧ್ಯಾನ. ಯಾಕೆಂದ್ರೆ ನಿಮ್ಮ ನೀವು ಮರ್ತ್ಕೋಬಾರ್ದು, ನಿಮಗೆ ನೀವು ಗೊತ್ತಾಗ್ಬೇಕು ಇರೋರು ಯಾರು ಏನು ಎಂತ ಅಂತೆಲ್ಲ ಗೊತ್ತಾಗ್ಬೇಕು. ಇದು ಜೀವ ಜಗತ್ತಿನ ಧ್ಯಾನ, ಆತ್ಮ ಪರಮಾತ್ಮನ ಬಗ್ಗೆ ಅರಿತಕ್ಕಂಥದ್ದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.